ಮಾತನ್ನು ಹೇಳಿದರ ಕೇಳಬೇಕಮ್ಮ ಮಗಳೇ, ಮನ ಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ. ಅತ್ತೆ ಮಾವ ಗಂಜಿಕೊಂಡು ನಡೆಯಬೇಕಮ್ಮ ಮಗಳೇ, ಚಿತ್ತದೊಲ್ಲಭನ ಕರೆಯನ್ನು ಪಡೆಯಬೇಕಮ್ಮ. ಹೊತ್ತು ಹೊತ್ತಿಗೆ ಮನೆಯ ಕೆಲಸ ಮಾಡಬೇಕಮ್ಮ ಮಗಳೇ, 10 ಮಂದಿಗೊಪ್ಪು ಹಾಗೆ ನುಡಿಯಬೇಕಮ್ಮ. ಬುದ್ಧಿ ಮಾತನ್ನು ಹೇಳಿದರ ಕೇಳಬೇಕಮ್ಮ ಮಗಳೇ, ಮನ ಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ. ಕೊಟ್ಟು ಕೊಂಬು ನೆಂಟರೊಡನೆ ದ್ವೇಷ ಬೇಡಮ್ಮ ಮಗಳೇ, ಬಿಟ್ಟು ಬಂಬು ಕಾಲದಲ್ಲಿ ಆಟ ಬೇಡಮ್ಮ. ಹುಟ್ಟಿ ಬಾಗಿಲಲ್ಲಿ ಬಂದು ನಿಲ್ಲಬೇಡಮ್ಮ ಮಗಳೇ, ಕಟ್ಟಿಯಾಳು ಗಂಡನೊಡನೆ ಸಿಟ್ಟು ಬೇಡಮ್ಮ. ನೆರೆಹೊರೆಯವರಿಗೆ ನ್ಯಾಯವನ್ನು ಹೇಳಬೇಡಮ್ಮ ಮಗಳೇ, ಗುರು ಕೋಪ ಮತ್ಸರವನ್ನು ಮಾಡಬೇಡಮ್ಮ. ಪರರ ಒಂದೆಪಿ ಹೆಂಗಸರೊಡನೆ ಸೇರಬೇಡಮ್ಮ ಮಗಳೇ, ಗುರು ಪುರಂದರ ವಿಠಲನ ಸ್ಮರಣೆ ನೀನು ಮರೆಯಬೇಡಮ್ಮ. ಬುದ್ಧಿ ಮಾತನ್ನು ಹೇಳಿದರ ಕೇಳಬೇಕಮ್ಮ ಮಗಳೇ, ಮನ ಶುದ್ಧಳಾಗಿ ಗಂಡನೊಡನೆ ಬಾಳಬೇಕಮ್ಮ.